ಸರ್ಕಾರ ಶಾಶ್ವತ ಅಲ್ಲ, ಹೋರಾಟನೇ ಶಾಶ್ವತ. ಇಲ್ಲಿ ರೈತರ ರಕ್ಷಣೆಗೋಸ್ಕರ ಮಾಡಿದೀವಿ ಹೊರ್ತು ಸಾಮೂಹಿಕ ನಾಯಕತ್ವಕ್ಕೆ ನಾವು ಒಕ್ಕೂಟ ಮಾಡಿದ್ವಿ. ಹೋರಾಟ ರಕ್ತದಲ್ಲಿ ಬಂದಿರಬೇಕು. ಈಗ ಒಂದು ಪಕ್ಷದ ಒಂದು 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 ರ- ಸಂಘಟನೆಯ ಒಬ್ಬ ಒಬ್ಬನೇ ಒಬ್ಬ ರಾಜ್ಯಾಧ್ಯಕ್ಷ ಆಗಿದ್ರೆ ಅವ್ನು ಮಾತಾಡ್ಕೊಬತ್ತಿದ್ದ ಅಂತೇಳಿ ನಾವು ಒಪ್ಕೋಬೋಯ್ತು, ಹಿಂದೆ ನಡೆದಿರುವಂಥ ವಿಚಾರ ಅಂತೇಳಿ. ಸರ್, ಇಲ್ಲಿ ಇವತ್ತೇನು ನಮ್ಮ ಕೋರ್ ಕಮಿಟಿನಲ್ಲಿ, ಒಕ್ಕೂಟದಲ್ಲಿ ಕೋರ್ ಕಮಿಟಿನಲ್ಲಿ ಏನು ಇವತ್ತು ನಾವು ಇಪ್ಪತ್ತೊಂದು ಸದಸ್ಯರಿದ್ದೀವಿ ಸರ್. ಇಪ್ಪತ್ತೊಂದು ಸದಸ್ಯರು ಇಲ್ಲಿ ಅಧ್ಯಕ್ಷರೇ, ಇಪ್ಪತ್ತೊಂದು ಸದಸ್ಯರು ವರ ವರಿಷ್ಠರೇ.
ಸಾಮೂಹಿಕ ನಾಯಕ.
ಇಲ್ಲಿ ಸ್- ಇವತ್ತೇನು ನಂಜುಂಡಸ್ವಾಮಿಯವರು ಒಂದು ಕಂಡ್ ಕಂಡಂಥ ಒಂದು ಕನಸು, ಸಾಮೂಹಿಕ ನಾಯಕತ್ವಕ್ಕೆ ನಾವು ಒಕ್ಕೂಟ ಮಾಡಿದ್ದೀವಿ ಹೊರತು ಈ ಒಕ್ಕೂಟ ತಲೆ ತೋರಿಸಿ ಜಿ ಕ್ಯಾಟಗರಿ ಸೈಟ್ನೋ, ಇಲ್ಲ ಯಾವ್ದಾದ್ರು ದರ್ಖಾಸ್ತು ಜಮೀನೋ, ಇಲ್ಲ ಯಾವುದೋ ಥರದ ಒಂದು ನಬಾರ್ಡ್ದು ಸವಲತ್ತನ್ನು ಪಡ್ಕೊಂಡು ನಾನು ನನ್ನ ಮಕ್ಕಳನ್ನ ವಿದೇಶಕ್ಕೆ ಕಳಿಸೋದಂತ, ಇಲ್ಲ ಬೀರಪ್ಪನ ಮೊಮ್ಮಕ್ಕಳನ್ನ ವಿದೇಶಕ್ಕೆ ಕಳಿಸುವಂಥದ್ನೋ, ಇಲ್ಲ ಮಗ ನಮ್ಮ ಮಾದೇವಿ ಅಕ್ಕ ಅವ್ರ ಮಕ್ಕಳನ್ನ ದುಬೈಗೆ ಕಳಿಸುವಂಥದ್ದು, ಆ ಥರ ಆಮಿಷಕ್ಕಿಲ್ಲಿ ನಾವು ಒಕ್ಕೂಟ ಮಾಡಿಲ್ಲ. ಇಲ್ಲಿ ರೈತರ ರಕ್ಷಣೆಗೋಸ್ಕರ ಮಾಡಿದ್ದೀವಿ ಹೊರತು ಒಕ್ಕೂಟನ ಯಾವುದೇ ಥರದ ಆಮಿಷಕ್ಕೆ ನಾವು ಒಕ್ಕೂಟವನ್ನು ಮಾಡಿಲ್ಲ ಸರ್. ಇವತ್ತೇ ಈ ಪ್ರಾಣ ಹತ್ರ ಆದರೂ ಒಕ್ಕೂಟನ ಒಕ್ಕೂಟದ ರೀತಿ ನಡೆಸ್ತೀವಿ ಸರ್. ಯಾವುದೇ ಸರ್ಕಾರಗಳು ಬರಲಿ ಸರ್, ಸರ್ಕಾರ ಶಾಶ್ವತ ಅಲ್ಲ, ಹೋರಾಟನೇ ಶಾಶ್ವತ. ಕನ್ನಂಬಾಡಿ ಕಟ್ಟೆ ಆಗ್ಬೋದು, ಮತ್ತು ಯಾವುದೇ ಬೇರೆ ಥರದ ವಿಚಾರ ಹೋರಾಟಗಳಿರ್ಬೋದು. ಅತಿರಥ ಮಹಾರಥರ ಎಲ್ಲ ಸತ್ತೋಗ್ಬಿಟ್ಟಾರೆ ಹೋರಾಟಗಾರರು, ಹೋರಾಟ ಮಾತ್ರ ಉಳಿದಿದೆ. ಕನ್ನಂಬಾಡಿ ಕಟ್ಟೆ ಉಳಿದಿದೆ, ಚಾಮುಂಡಿ ಬೆಟ್ಟ ಉಳಿದಿದೆ. ಅರ್ಥ ಇದೆ ಸರ್? ಕಟ್ಟೆ ವಿಚಾರವಾಗಿ, ಹೋರಾಟದ ವಿಚಾರವಾಗಿ ಮಾಡ್ತಾ ಇದ್ದೀವಿ. ಹೋರಾಟಗಾರರುಗಳು ನಾವು ಈ ಭೂಮಿ ಸೇರ್ತಾ ಇದ್ದೀವಿ, ಹೋರಾಟ ಭೂಮಿಗೆ ಸೇರಿಲ್ಲ. ಅರ್ಥ ಇದೆ ಸರ್? ಇವತ್ತು ನಾವಿದ್ದೀವಿ, ನಮ್ಮ ಜಾಗಕ್ಕಿಂದ ಬ ಬರ್ತಾನೆ, ನಾಳೆ ಅವನ ಜಾಗಕ್ಕಿಂದ ಬ ಬರ್ತಾನೆ. ಹೋರಾಟ ನಿರಂತರವಾಗಿ. ಹದಿನೆಂಟು ರೈತ ಸಂಘಟನೆಗಳು, ಈ ರಾಜ್ಯದ ಹದಿನೆಂಟು ರೈತ ಸಂಘಟನೆಗಳು, ಯುವಕರಿರ್ಬೋದು, ದೊಡ್ಡವ್ರು ಇರ್ಬೋದು, ಬಡವ ಇರ್ಬೋದು, ಬಲ್ಲಿಗ ಇರ್ಬೋದು, ಎಲ್ಲರೂ ಸಾಮೂಹಿಕವಾಗಿ ಮಾಡಿದ್ದೀವಿ ಸರ್.
ಹದಿನೆಂಟ?
ಹದಿನೆಂಟು ಸಂಘಟನೆಗಳು ಸರ್.
ಕರ್ನಾಟಕ ರಾಜ್ಯದಲ್ಲಿ ಎಷ್ಟಿದಾವೆ ಸರ್ ಈ ಥರದ್ದು?
ಸರ್, ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ರೈತ ಸಂಘಟನೆಗಳು ಒಂದು ಮುನ್ನೂರು ಇನ್ನೂರು ಇರ್ಬೋದು, ಐನೂರು ಇರ್ಬೋದು. ಇವತ್ತು ಲೆಕ್ಕಕ್ಕೆ ಬರೋ ಒಂದು ಎಂಬತ್ತು ಇರಬೇಕು. ಎಷ್ಟು ಹೇಳಿ? ಕಾಟಾಚಾರಕ್ಕೆ ಮಾಡಿರೋವು ಇನ್ನೂರು ಮುನ್ನೂರು ಇರ್ಬೋದು. ಆಕ್ಟಿವ್ ಆಗಿರೋದ್ರಲ್ಲಿ ಒಂದು ಇವತ್ತು ನಲವತ್ತು ಮೂವತ್ತು ಇರ್ಬೋದು.
ಯಾಕೆ ಸರ್ ಕಾಟಾಚಾರಕ್ಕೆ ಮಾಡಿರೋದು?
ಸರ್, ಕಾಟಾಚಾರ ಅಂದರೆ ಸರ್, ಈಗ ನನ್ ಕಂಡ್ರೆ ಯಮ್ಮಂಗೆ ಆಗೋದಿಲ್ಲ, ನಾಳೆ ಇವ್ರೊಂದು ಗುಂಪು ಕಟ್ಕೊಂಡು ದ್ವೇಷ ಮಾಡ್ತಾರೆ, ಅವ್ರು ಮೂರು ದಿನಕ್ಕೆ ಮನೆ ಸೇರ್ಕೋತಾರೆ. ಈ ವೈ ನಾಟಕಕ್ಕೆ ನಾನೊಂದು ಮೂರು ಜನ ಸೇರ್ಕೊಂಡು ನಾವು ಒಂದು ಕಾಟಾಚಾರಕ್ಕೆ ಮಾಡ್ತೀವಿ, ನಾವು ಮೂರು ದಿನಕ್ಕೆ ಮನೆ ಸೇರ್ಕೋತೀವಿ ಸರ್. ನೋಡಿ ಸರ್, ಹೋರಾಟ ರಕ್ತದಲ್ಲಿ ಬಂದಿರ್ಬೇಕು ಸರ್, ಹೋರಾಟ ರಕ್ತದಲ್ಲಿ ಬಂದಿರಬೇಕು.